ನಮಸ್ಕಾರ, ಕಲಾಕಿರಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಆಶಾ ಅಂಕಿತಾ ಕಶ್ಯಪ್. ಇವತ್ತು ಒಂದು ಜನಪದ ಗೀತೆಯನ್ನು ಹಾಡ್ತಾ ಇದ್ದೀನಿ. ಎಲ್ಲರೂ ಕೇಳಿರ್ತಕ್ಕಂತಹ ಜನಪ್ರಿಯವಾದಂತಹ ಗೀತೆ ಇದು. ಮತ್ತು ಇದನ್ನು ತತ್ವಪದ, ಜ್ಞಾನಪದ ಅಂತಲೂ ಹೇಳ್ಬೋದು. ಅಂದರೆ ಹಳ್ಳಿ ಕಡೆಯಲ್ಲಿ ಯಾರಾದರೂ ಒಂದು ಮಂಕಾಗಿದ್ದಾಗ ಅಥವಾ ಯಾವುದಾದ್ರೂ ಸಮಸ್ಯೆಯಲ್ಲಿ ಸಿಲುಕಿದ್ದಾಗ ಅಲ್ಲಲ್ಲೇ ಹಾಡು ಕಟ್ಟಿ ಹೇಳ್ಬಿಡ್ತಾಯಿದ್ರು. ಆಶುಕವಿಗಳು ಜಾಸ್ತಿ ಇದ್ದರು. ಆಶುಕವಿತ್ವ ಹಾಗಾಗೆ ಅವರ ಬಾಯಿಂದ ಪುಂಖಾನುಪುಂಖವಾಗಿ ಹೊರಹೊಮ್ತಾ ಇತ್ತು. ಅಂತಹ ಒಂದು ಹಾಡುಗಳನ್ನು ಯಾರು ಕಟ್ಟಿಟ್ರೋ ಬಾಯಿಂದ ಬಾಯಿಗೆ ಅದು ಬಂದು ಇಲ್ಲಿಗೆ ನಿಂತಿದೆ. ಇಂತಹ ಹಾಡುಗಳಲ್ಲಿ ಇದೊಂದು ಚೆಲುವಿ ಚೆಲುವಿ ಎಂದು ಅತಿ ಆಸೆ ಪಡಬೇಡ ಅಂತ. ಬಹುಶಃ ಯಾರೋ ಪುರುಷನೊಬ್ಬ ತನಗೆ ಕಪ್ಪು ಹೆಂಡತಿಯನ್ನು ಕಟ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿ ಬೇಸರ ಮಾಡ್ಕೊಂಡಿರ್ಬಹುದು, ಅಥವಾ ಕಪ್ಪು ಹೆಂಡತಿ ಸಿಗ್ತಾ ಇದ್ದಾಳಲ್ಲ ಅಂತ ದುಃಖದಲ್ಲಿರಬಹುದು. ಅಂತಹ ಸಂದರ್ಭದಲ್ಲಿ ಹಿರಿಯರು ಅಂದ್ಕೊಳ್ತಕ್ಕಂಥವರು ಅಥವಾ ಆಶುಕವಿಗಳು ಈ ಹಾಡನ್ನು ಹಾಡಿ ಒಂದು ಆ ವ್ಯಕ್ತಿಗೆ ಸಮಾಧಾನವನ್ನು ಮಾಡ್ತಕ್ಕಂಥ ಹಾಡು. ಇದರಲ್ಲಿ ಬೆಳ್ಳಗಿರೋರು ಕಪ್ಪಿರೋರು ಎಲ್ಲರಿಗೂ ಅನ್ವಯ ಆಗತ್ತೆ ಅಂತ ಅಲ್ಲ, ಗುಣಗಳ ಮೇಲೆ ಸೌಂದರ್ಯವನ್ನು ಅಳೆಯಬೇಕು ಅಂತಕ್ಕಂಥದ್ದು ಈ ಒಂದು ಗೀತೆಯ ಆಶಯ ಆಗಿದೆ. ಚೆಲ್ವಿ ಚೆಲ್ವಿ ಎಂದು ಅತಿ ಆಸೆ ಪಡಬ್ಯಾಡ, ಚೆಲುವಿದ್ದರೇನು ಗುಣವಿಲ್ಲ. ಚೆಲುವಿ ಚೆಲುವಿ ಎಂದು ಅತಿ ಆಸೆ ಪಡಬ್ಯಾಡ, ಚೆಲುವಿದ್ದರೇನು ಗುಣವಿಲ್ಲ. ಚೆಲುವಿದ್ದರೇನು ಗುಣವಿಲ್ಲ, ಕೊಳೆ ನೀರು ತಿಳಿಯಿದ್ದರೇನು ರುಚಿಯಿಲ್ಲ. ಚೆಲುವಿ ಚೆಲುವಿ ಎಂದು ಅತಿ ಆಸೆ ಪಡಬ್ಯಾಡ, ಚೆಲುವಿದ್ದರೇನು ಗುಣವಿಲ್ಲ. ಚೆಲುವಿದ್ದರೇನು ಗುಣವಿಲ್ಲ. ಕಪ್ಪು ಹೆಂಡತಿ ಎಂದು ಕಳವಾಳ ಪಡಬ್ಯಾಡ, ನೀರಾಳೆ ಹಣ್ಣು ಬಲು ಕಪ್ಪು. ಕಪ್ಪು ಹೆಂಡತಿ ಎಂದು ಕಳವಾಳ ಪಡಬ್ಯಾಡ, ನೀರಾಳೆ ಹಣ್ಣು ಬಲು ಕಪ್ಪು. ನೀರಾಳೆ ಹಣ್ಣು ಬಲು ಕಪ್ಪು ಇದ್ದರೂ ತಿಂದು ನೋಡಿದರೆ ರುಚಿ ಬಹಳ.
ಚೆಲುವಿ ಚೆಲುವಿ ಎಂದು ಅತಿ ಆಸೆ ಪಡಬ್ಯಾಡ, ಚೆಲುವಿದ್ದರೇನೂ ಗುಣವಿಲ್ಲ, ಚೆಲುವಿದ್ದರೇನೂ ಗುಣವಿಲ್ಲ. ಕೆಂಪು ಹೆಂಡತಿ ಎಂದು ಸಂತೋಷ ಪಡಬ್ಯಾಡ, ಕೆಂಪು ಹೆಂಡತಿ ಎಂದು ಸಂತೋಷ ಪಡಬ್ಯಾಡ, ಅತ್ತಿಯ ಹಣ್ಣು ಬಲು ಕೆಂಪು. ಕೆಂಪು ಹೆಂಡತಿ ಎಂದು ಸಂತೋಷ ಪಡಬ್ಯಾಡ, ಅತ್ತಿಯ ಹಣ್ಣು ಬಲು ಕೆಂಪು. ಅತ್ತಿಯ ಹಣ್ಣು ಬಲು ಕೆಂಪು ಇದ್ದರೂ ಒಳಗೆ ನೋಡಿದರೆ ಹುಳು ಬಹಳ. ಚೆಲ್ವಿ ಚೆಲ್ವಿ ಎಂದು ಅತಿ ಆಸೆ ಪಡಬ್ಯಾಡ, ಚೆಲುವಿದ್ದರೇನೂ ಗುಣವಿಲ್ಲ, ಚೆಲುವಿದ್ದರೇನೂ ಗುಣವಿಲ್ಲ. ಬಂಗಾರ ಬಳೆ ತೊಟ್ಟು ಬಡವರ ಬೈಬ್ಯಾಡ, ಬಂಗಾರ ನಿನಗೆ ಸ್ಥಿರವಲ್ಲ. ಬಂಗಾರ ಬಳೆ ತೊಟ್ಟು ಬಡವರ ಬೈಬ್ಯಾಡ, ಬಂಗಾರ ನಿನಗೆ ಸ್ಥಿರವಲ್ಲ, ಬಂಗಾರ ನಿನಗೆ ಸ್ಥಿರವಲ್ಲ. ಮಧ್ಯಾಹ್ನ ಸಂಜೆಯಾಗೋದು ತಡವಲ್ಲ. ಚೆಲುವಿ ಚೆಲುವಿ ಎಂದು ಅತಿ ಆಸೆ ಪಡಬ್ಯಾಡ, ಚೆಲುವಿದ್ದರೇನೂ ಗುಣವಿಲ್ಲ, ಚೆಲುವಿದ್ದರೇನು ಗುಣವಿಲ್ಲ. ಕೊಳೆ ನೀರು ತಿಳಿಯಿದ್ದರೇನೂ ರುಚಿಯಿಲ್ಲ, ತಿಳಿಯಿದ್ದರೇನೂ ರುಚಿಯಿಲ್ಲ, ತಿಳಿಯಿದ್ದರೇನೂ ರುಚಿಯಿಲ್ಲ. ಧನ್ಯವಾದಗಳು.